ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ರಾಜ್ಯ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ಕವಾಲಿಯಲ್ಲಿ ಪ್ರಥಮ ಸ್ಥಾನ ಗಳಿಸುವ ಮೂಲಕ ಸಿರ್ಸಿಗೆ ಕೀರ್ತಿ ತಂದ ಉರ್ದು ಶಾಲೆಯ ಮಕ್ಕಳು. ಸಿರ್ಸಿಯಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಸರ್ಕಾರಿ ಆಸ್ಪತ್ರೆಗೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಎಂದು ಸರ್ಕಾರ ಉಲ್ಲೇಖ ಮಾಡಿಲ್ಲ, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ್ರು. ಅಟೋ ಚಾಲಕ ಮಾಲಕರ ಸಮಸ್ಯೆಯನ್ನು ನಾನು ಕೂಡ ಅನುಭವಿಸಿದ್ದೇನೆ, ಶಾಸಕ ಶಿವರಾಮ್ ಹೆಬ್ಬಾರ್. ರಾಜ್ಯ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ಭರತನಾಟ್ಯ ಸ್ಪರ್ಧೆಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ಲಯನ್ಸ್ ಶಾಲೆಯ ಭುವನ ಹೆಗಡೆ. ಅಡಿಕೆ ಕದ್ದು ಪೊಲೀಸರಿಗೆ ಅಂಧರಾದ ಕಾಶಿನಾಥ್ ನಾಯ್ಕ್. ಸುಶಾಸನ ನೀಡಲು ಡಬಲ್ ಇಂಜಿನ್ ಸರ್ಕಾರ ಬಯಸಿದ ದೆಹಲಿ ಮತದಾರರು, ಗುರುಪ್ರಸಾದ್ ಹೆಗಡೆ ಹರ್ತೆಬೈಲ್. ಎಪಿಎಂಸಿ ಸಿಮೆಂಟ್ ರಸ್ತೆ ಮಾಡಿದ್ದೇ ಶಾಸಕರಿಂದ ಮಂಜೂರಾದ ಹಣದಲ್ಲಿ, ಎಪಿಎಂಸಿ ಮಾಜಿ ಅಧ್ಯಕ್ಷರಿಂದ ಸ್ಪಷ್ಟನೆ. ಕಾಳಂಗಿ ಸೊಸೈಟಿ ಅಧ್ಯಕ್ಷರಾಗಿ ರಾಜುಗೌಡ್ರು, ಉಪಾಧ್ಯಕ್ಷರಾಗಿ ನಟರಾಜ್ ಹೊಸೂರ್. ಕಲಾವಿದ ಪ್ರಕಾಶ್ ನಾಯಕ್ ಇವರಿಗೆ ಒಲಿದು ಬಂದ ಲಲಿತಾ ಕಲಾ ಅಕಾಡೆಮಿಯ ವರ್ಣಶ್ರೀ ಪ್ರಶಸ್ತಿ ಗೌರವ. ಮತ್ತು ಶೋಟೊಕಾನ್ ಕರಾಟೆ ಅಸೋಸಿಯೇಷನ್ ನಿಂದ ತರಬೇತಿ ಪಡೆದು ವಿವಿಧ ಬೆಲ್ಟ್ಗಳನ್ನು ಪಡೆದ ವಿದ್ಯಾರ್ಥಿಗಳು. ಶಿಕ್ಷಣ ಇಲಾಖೆಯಿಂದ ಚಿತ್ರದುರ್ಗದಲ್ಲಿ ನಡೆದ ರಾಜ್ಯಮಟ್ಟದ ಪ್ರತಿಭಾ ಕಾರಂಜಿ ಸ್ಪರ್ಧೆಯಲ್ಲಿ ಸಿರ್ಸಿಯ ಸರ್ಕಾರಿ ಉರ್ದು ಪ್ರೌಢಶಾಲೆಯ ಮಕ್ಕಳು ಕವಾಲಿ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಗಳಿಸುವ ಮೂಲಕ ಶಾಲೆ ಮತ್ತು ಊರಿನ ಕೀರ್ತಿ ಹೆಚ್ಚುವಂತೆ ಮಾಡಿದ್ದಾರೆ. ಕವಾಲಿಯಲ್ಲಿ ನೂರ್ ಅಹಮದ್, ನಿಮ್ರಾ ತಸ್ಕಿನ್, ಸಬಾ ಅಂಜುಬಾ, ಹಫೀಜಾ ಹಾಗೂ ಮದಿಯಾ ಪಾಲ್ಗೊಂಡಿದ್ದರು. ಈ ಮಕ್ಕಳ ಸಾಧನೆಗೆ ಶಾಸಕ ಭೀಮಣ್ಣ ಟಿ ನಾಯ್ಕ ಹಾಗೂ ಶಿಕ್ಷಕರು ಅಭಿನಂದನೆ ವ್ಯಕ್ತಪಡಿಸಿದ್ದಾರೆ. ಸಿರ್ಸಿಯಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಸರ್ಕಾರಿ ಆಸ್ಪತ್ರೆಗೆ ಎಲ್ಲಿಯೂ ಕೂಡ ಸೂಪರ್ ಸ್ಪೆಷಾಲಿಟಿ ಅಥವಾ ಮಲ್ಟಿ ಸ್ಪೆಷಾಲಿಟಿ ಎಂದು ಸರ್ಕಾರ ಆದೇಶ ಮಾಡಿಲ್ಲ. ಸರ್ಕಾರದ ನಡಾವಳಿಯ ಪ್ರಕಾರ ಸಿರ್ಸಿ ಆಸ್ಪತ್ರೆಯು 250 ಹಾಸಿಗೆಯುಳ್ಳ ಆಸ್ಪತ್ರೆಯನ್ನಾಗಿ ಮೇಲ್ದರ್ಜೆಗೆ ಏರಿಸುವ ಕಟ್ಟಡ ಕಾಮಗಾರಿಗೆ 140 ಕೋಟಿ ರೂಪಾಯಿಗಳಲ್ಲಿ ಕೈಗೊಳ್ಳಲು ಆಡಳಿತಾತ್ಮಕವಾಗಿ ಅನುಮೋದನೆ ನೀಡಿದೆ ಎಂದು ಸಿರ್ಸಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ್ರು ಡಿಸಿಸಿ ಕಚೇರಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ತಾವು ನೋಡಿರ್ಬೋದು, ಎಲ್ಲೂ ಇದು ಸೂಪರ್ ಸ್ಪೆಷಾಲಿಟಿ ಅಥವಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅಂತ ಎಲ್ಲೂ ಸರ್ಕಾರ ಇದರ ಬಗ್ಗೆ ಯಾವುದೇ ಆದೇಶ ಮಾಡಿಲ್ಲ. ಇಲ್ಲಿ ಸರ್ಕಾರ ನಡವಳಿ ಹೇಳ್ತದೆ, ಉತ್ತರ ಕನ್ನಡ ಜಿಲ್ಲೆಯ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯನ್ನು 250 ಹಾಸಿಗೆಗಳಿಗೆ ಮೇಲ್ದರ್ಜೆಗೇರಿಸುವ ಕಟ್ಟಡ ನಿರ್ಮಾಣ ಕಾಮಗಾರಿಯನ್ನು ಒಟ್ಟು ಅಂದಾಜು ಮೊತ್ತ 140 ಕೋಟಿಗಳಲ್ಲಿ ಕೈಗೊಳ್ಳಲು ಆಡಳಿತಾತ್ಮಕ ಅನುಮೋದನೆ ನೀಡಿದ ಬಗ್ಗೆ ಅಂತ ಇದೆ. ಅಂದರೆ ಎಲ್ಲೂ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಅಂತ ಸರ್ಕಾರನೂ ಹೇಳಿಲ್ಲ. ಆದರೆ ಜನರು ಇಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು, ಹೆಚ್ಚಿನ ವೈದ್ಯಕೀಯ ನೆರವು ಜನರಿಗೆ ಬೇಕು ಅನ್ನೋ ದೃಷ್ಟಿಯಿಂದ ಅವರವರು ತಮ್ಮ ಭಾವನೆಗಳಿಗೆ ಅನುಸಾರವಾಗಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು ಅಂತೇಳಿ ಅವರು ಹೋರಾಟ ಮಾಡ್ತಾ ಇದ್ದಾರೆ.
ಇಲ್ಲ ಇಲ್ಲ, ಇಲ್ಲ, ಬಂದಿಲ್ಲ, ಕಡೆ ಮಾತಾಡ್ತಾರೆ.
ಅದ್ರ ಬಗ್ಗೆ ನಾವು ಏನೂ ವಿಚಾರ ಮಾಡಿಲ್ಲ. ಬಟ್ ಸರ್ಕಾರ ಈ ಬಗ್ಗೆ ಪಂಡಿತ್ ಜನರ ಆಸ್ಪತ್ರೆ ಮೇಲ್ದರ್ಜೆಗೇರಿಸುವುದು ಅಂತಲೇ ಹೇಳಿದೆ ಹೊರತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಯ ಮಾಡಿಲ್ಲ. ಅವು ಅದರ ರಿಲೀಸ್ ಮಾಡಲಿಕ್ಕೆ ಹೇಳಿದ್ದಾರಂತೆ, ಅವ್ರು ಮಾಡ್ತಾರೆ. 30 ಕೋಟಿ ಏನು ಎಕ್ವಿಪ್ಮೆಂಟು ಯಂತ್ರೋಪಕರಣಗಳಿಗೆ ಕೊಟ್ಟಿದ್ದನ್ನು ರಿಲೀಸ್ ಮಾಡಲಿಕ್ಕೆ ಹೇಳಿದ್ದಾರೆ, ಮಾಡೇ ಮಾಡ್ತಾರೆ. ಇದರಲ್ಲಿ ಕೆಲವು ಕಮ್ಯುನಿಕೇಷನ್ ಗ್ಯಾಪ್ ಆಗಿರ್ಬೋದು, ಯಾವುದೇ ಅಧಿಕಾರಿಗಳ ತಪ್ಪು ನಿರ್ಧಾರದಿಂದ ಆಗಿರ್ಬೋದು, ಅದು ಇದರಲ್ಲಿ ಯಾವುದೇ ಜನರಿಗೆ ಯಾವುದೇ ಡೌಟ್ ಬೇಡ. ಈಗ ನಮ್ಮ ಸರ್ಕಾರ ಬಂದ ಮೇಲೆ ತಮಗೆಲ್ಲ ಗೊತ್ತಿದ್ದಂಗೆ ಗ್ಯಾರಂಟಿ ಯೋಜನೆಗಳಿಗೆ ಪ್ರತಿ ವರ್ಷ ಸರ್ಕಾರ ಇವತ್ತು 56,000 ಕೋಟಿ ಖರ್ಚು ಮಾಡ್ತಾ ಇದೆ. ಹಾಗಾಗಿ 30-40 ಕೋಟಿ ನಮ್ಮ ಸರ್ಕಾರಕ್ಕೆ ಯಾವುದೇ ಹೊರೆ ಅಲ್ಲ. ನಮ್ಮ ಶಾಸಕರು ಮತ್ತು ಸಮರ್ಥರಿದ್ದಾರೆ. ಆಸ್ಪತ್ರೆ ಉನ್ನತ ದರ್ಜೆಗೆ ಮಾಡಲಿಕ್ಕೆ ಅದಕ್ಕೆ ಏನೇನು ಅವಶ್ಯಕತೆ ಇಕ್ವಿಪ್ಮೆಂಟ್ ಬೇಕು, 30 ಕೋಟಿ ಅಲ್ಲ 40 ಕೋಟಿ ಬೇಕಾದ್ರೆ ತಂದು ಅದನ್ನು ಕಂಪ್ಲೀಟ್ ಮಾಡುವವರು ಅವ್ರು ಸಂಪೂರ್ಣ ಶಕ್ತಿ ಇದ್ದಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆಮೇಲೆ ಏನಾಗ್ತದೆ, ಅಭಿವೃದ್ಧಿ ಕೆಲಸಗಳಲ್ಲಿ ತಮಗೆಲ್ಲ ತಿಳಿದಂಗೆ ಏನಾಗ್ತದೆ, ಸಾಕಷ್ಟು ಅಡೆತಡೆಗಳು. ಈಗ ವರ್ಕ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ನಗರಸಭೆ ಪೈಪ್ ಬಂತು, ಹಾಗೆ ಈಗ ಆಸ್ಪತ್ರೆ ಎದುರಿಗೆ ಸೇವಾದಳದ ಬಿಲ್ಡಿಂಗ್ ಇದೆ. ಶಾಸಕರು ಈಗ ಆಸ್ಪತ್ರೆ ಚೆಂದಾಗಿ ಕಾಣ್ಬೇಕಂದ್ರೆ ಬಿಲ್ಡಿಂಗ್ ಅಲ್ಲಿಂದ ತೆಗಿಬೇಕು ಅಂತೇಳಿ ಡಿಸೈಡ್ ಆಗಿದೆ. ಅದಕ್ಕೆ 2 ಸೈಟು ಶಾಸಕರು ಐಡೆಂಟಿಫೈ ಮಾಡಿದ್ದಾರೆ. ಸೊ ಫೈನಲ್ ಆಗ್ತಾ ಇದೆ. ಅದಕ್ಕೆ ಆಲ್ರೆಡಿ 50 ಲಕ್ಷ ಅನುದಾನ ಶಾಸಕರು ಒದಗಿಸಿದ್ದಾರೆ. ಸೊ ಸ್ಥಳ ಫೈನಲ್ ಆದಮೇಲೆ ಅದನ್ನು ತೆಗೆದು ಅಲ್ಲಿ ಡಿಸ್ಮೆಂಟ್ಲ್ ಮಾಡ್ತಾರೆ. ಇದು ಇಷ್ಟು. ಮತ್ತು ಹಾಗಾಗಿ ಸಾರ್ವಜನಿಕರು ಈ ಬಗ್ಗೆ ಯಾವುದೇ ಡೌಟ್ ಇಟ್ಕೊಳ್ಳೋದು ಬೇಡ. ಹೋರಾಟಗಾರರು ಕೇವಲ ಪ್ರಚಾರಾರ್ಥವಾಗಿ ಹೋರಾಟ ಮಾಡ್ತಾ ಇದ್ದಾರೆ ಅಂತ ನನ್ನ ಭಾವನೆ. ಆಮೇಲೆ ತಮಗೂ ಗೊತ್ತಿದ್ದಂಗೆ ನಮ್ಮ ಕರಾವಳಿ ಭಾಗದಲ್ಲಿ ನ್ಯಾಷನಲ್ ಹೈವೇ ವರ್ಕ್ ಸ್ಟಾರ್ಟ್ ಆಗಿ 11 ವರ್ಷ ಆಯ್ತು, ಈಗ ಇವತ್ತಿಗೂ ಮುಗ್ದಿಲ್ಲ. ಹಾಗಂತ ಯಾವ ಜನಪ್ರತಿನಿಧಿಗಳು ನಾನು ಕೆಲಸ ಮಾಡಿಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಅದರದ್ದೇ ಆದ ಸಮಸ್ಯೆಗಳಿರ್ತವೆ. ಕುಮಟಾದಲ್ಲಿ ತಮಗೆ ಗೊತ್ತಿದೆ, ಭಟ್ಕಳದಲ್ಲಿ. ಹಾಗಾಗಿ ಪ್ರತಿಯೊಂದಕ್ಕೂ ಪ್ರತಿಭಟನೆ ಮಾಡ್ತಾ ಹೋದರೆ ಅದರಿಂದ ಕೇವಲ ಸಮಯ ವ್ಯರ್ಥ ಹೊರತು ಅದರಿಂದ ಏನು, ಯಾಕಂದರೆ 11 ಈ ಕುಮಟಾದಲ್ಲಿ ತಮಗೆ ಗೊತ್ತಿದೆ, ಮೇನ್ ಮುಖ್ಯ ಪಟ್ಟಣದಲ್ಲಿ ನ್ಯಾಷನಲ್ ಹೈವೇ ಹಾದು ಹೋಗಿದೆ. ಕೆಲವರು ಊರಲ್ಲೇ ಅಗಲ ಮಾಡಿರಿ ಅಂತಾರೆ, ಕೆಲವರು ಫ್ಲೈಓವರ್ ಮಾಡಿರಿ ಅಂತಾರೆ, ಕೆಲವರು ಬೈಪಾಸ್ ಮಾಡಿರಿ. ಸೊ ಈ ಥರ ಜನಪ್ರತಿನಿಧಿ ಆದವರು ಜನರ ಆಶೋತ್ತರಗಳಿಗೆ ಸ್ಪಂದಿಸಬೇಕಾಗಿರೋದ್ರಿಂದ ನಮ್ಮ ಶಾಸಕರು ಅದ್ರ ಬಗ್ಗೆ 100% ಇವತ್ತು ಯಾರಾದರೂ ಶಾಸಕರು 12-13 ತಾಸು ಜನರಿಗೆ ಟೈಮ್ ಕೊಡ್ತಾರೆ ಅಂದ್ರೆ ನಮ್ಮ ಶಾಸಕರ ಹತ್ರ ನಾನು ಧೈರ್ಯವಾಗಿ ಹೇಳ್ತೇನೆ. ತಮಗೆ ಗೊತ್ತಿದ್ದಂಗೆ 4ನೇ ತಾರೀಕು 5ನೇ ತಾರೀಕು ಈ ಮೊನ್ನೆ ನಾವು 2 ದಿನಗಳಲ್ಲಿ ಶಾಸಕರು 3.5 ಕೋಟಿಗಿಂತ ಹೆಚ್ಚು ಅನುದಾನಗಳ ರಸ್ತೆಗಳ ಕಾಮಗಾರಿಗಳನ್ನು ನಾವು ಶಂಕುಸ್ಥಾಪನೆ ಮಾಡಿದ್ದೇವೆ. ಹಾಗಾಗಿ ನಾವು ಜಿಲ್ಲೆಯ ಜನರಿಗೆ, ನಮ್ಮ ಶಿರಸಿ ತಾಲೂಕಿನ ಜನರಿಗೆ ಎಲ್ಲರಿಗೂ ನಾನು ವಿನಂತಿ ಮಾಡೋದೇನೆಂದರೆ, ಈ ಥರ ಕಪೋಲ ಕಲ್ಪಿತ ಮಾಯ ಆಗಿದೆ, ಆ ಥರ ಆಗಿದೆ, ಸುಳ್ಳು ಹೇಳೋ ಶಾಸಕರು ಇಂಥ ಯಾವುದೇ ಅವರು ನಂಬೋ ಅವಶ್ಯಕತೆ ಇಲ್ಲ. ಖಂಡಿತ ಈ ಆಸ್ಪತ್ರೆಗೆ ಬೇಕಾಗುವಂಥ ಎಲ್ಲ ಎಕ್ವಿಪ್ಮೆಂಟ್ ಇರಲಿ, ಅದು ಏನೇ ಇರಲಿ, ನಮ್ಮ ಶಾಸಕರು ತರಲಿಕ್ಕೆ.
ಯಲ್ಲಾಪುರ ತಾಲೂಕಿನ ಭಗತ್ ಸಿಂಗ್ ಆಟೋ ಚಾಲಕ ಮಾಲಕರ ಸಂಘದ ಗೌರವಾಧ್ಯಕ್ಷ ಹಾಗೂ ಅಧ್ಯಕ್ಷರ ಪದಗ್ರಹಣ ಸಮಾರಂಭವನ್ನು ಶಾಸಕ ಶಿವರಾಮ್ ಹೆಬ್ಬಾರ್ ಉದ್ಘಾಟನೆಗೊಳಿಸಿ ಮಾತನಾಡಿದರು. ಇದಕ್ಕೂ ಪೂರ್ವದಲ್ಲಿ ಆಟೋ ಚಾಲಕ ಮಾಲಕರು ಶಾಸಕರಿಗೆ ತೆರೆದ ವಾಹನದಲ್ಲಿ ಮೆರವಣಿಗೆ ಮಾಡಿದರು.
ಅಂತ ನಿಮ್ಗೆ ಗೊತ್ತಿಲ್ಲ, ನೀವೆಲ್ಲ ಹುಡುಗರು. 3.5 ವರ್ಷ ಕಾಲ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ಕೇರಳ, ಗೋವಾ 5 ರಾಜ್ಯದ ಟ್ರಕ್ ಡ್ರೈವರ್ ಆಗಿ ಕೆಲಸ ಮಾಡ್ತಿದ್ದೆ. ನನಗೆ ಕೆಲಸ ಡ್ರೈವರ್ ಕೆಲಸ ಕಲಿಸೋನೇ ಇವನಪ್ಪ ಗಂಗಾಧರ್ ಪೇಡೆ. ಈ ವೃತ್ತಿ ಎಷ್ಟು ಕಠಿಣ, ಇದರ ಸವಾಲುಗಳೇನು, ಇದರ ಜವಾಬ್ದಾರಿ ಎಷ್ಟು, ಎಷ್ಟು ಕಷ್ಟ ಕಾರ್ಪಣ್ಯ ನಡುವೆ ಜೀವನ ಸಾಗಿಸಬೇಕು, ಈ ಅನುಭವ ಪುಸ್ತಕದಲ್ಲಿ ಓದಿರ್ತಕ್ಕಂಥ ಅನುಭವ ಅಲ್ಲ, ಈ ಅನುಭವ ಜೀವನದಲ್ಲಿ ಅನುಭವಿಸಿರ್ತಕ್ಕಂಥ ಅನುಭವ. ಹಾಗಾಗಿ ನಾನು ನಿಮ್ಮೆಲ್ಲರ ಆಶೀರ್ವಾದದಿಂದ 4 ಬಾರಿ ಶಾಸಕನಾಗಿ ಮಂತ್ರಿಯಾಗಿ ಕೆಲಸ ಮಾಡುವಂಥ ಕಾಲದಲ್ಲಿ ಹೊಸ ಬಸ್ ಸ್ಟ್ಯಾಂಡ್ ಕಟ್ಟುವಾಗ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ನಿಮಗೊಂದು ಸ್ಥಾನ ಕೊಡಬೇಕು ಅಲ್ಲಿ ಅಂತೇಳಿ ಕೆಳಗೆ ಮತ್ತು ಮೇಲೆ ಎರಡೂ ಕಡೆ ಜಾಗ ಕೊಟ್ಟು ನಮ್ಮ ಸ್ವಂತ.
ಶಿಕ್ಷಣ ಇಲಾಖೆ ಚಿತ್ರದುರ್ಗದಲ್ಲಿ ನಡೆಸಿದ ರಾಜ್ಯಮಟ್ಟದ ಪ್ರತಿಭಾ ಕಾರಂಜಿಯ ಭರತನಾಟ್ಯ ಸ್ಪರ್ಧೆಯಲ್ಲಿ ಸಿರ್ಸಿ ಲಯನ್ಸ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಪ್ರತಿಭಾವಂತ ವಿದ್ಯಾರ್ಥಿ ಭುವನ ಹೆಗಡೆ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದಿದ್ದಾಳೆ. ಇವಳ ಸಾಧನೆಗೆ ಶಾಲಾ ಆಡಳಿತ ಮಂಡಳಿ, ಪ್ರಾಚಾರ್ಯರು ಹಾಗೂ ಶಿಕ್ಷಕ ವೃಂದ ಅಭಿನಂದನೆ ಸಲ್ಲಿಸಿದ್ದಾರೆ. ಸಿದ್ದಾಪುರ ಉತ್ಸವ 2025, ಕಲೆ, ಕ್ರೀಡೆ, ಸಾಂಸ್ಕೃತಿಕ ಜಾನಪದಗಳ ಕಲರವ. ಉದ್ಘಾಟನೆ ಹಾಗೂ ಸಮಾರೋಪ ಸಮಾರಂಭ, ಸಾಧಕರಿಗೆ ಸನ್ಮಾನ ಮತ್ತು ಮನೋರಂಜನಾ ಕಾರ್ಯಕ್ರಮ. ದಿನಾಂಕ 8 ಮತ್ತು 9 ಫೆಬ್ರವರಿ 2025. ಸ್ಥಳ ನೆಹರು ಮೈದಾನ, ಸಿದ್ದಾಪುರ. ಸರ್ವರಿಗೂ ಆದರದ ಸ್ವಾಗತ ಕೋರುವವರು ಉಪೇಂದ್ರ ಪೈ ಬಾಳೂರು, ಗೌರವಾಧ್ಯಕ್ಷರು, ಸಿದ್ದಾಪುರ ಉತ್ಸವ ಸಮಿತಿ, ಜೆಡಿಎಸ್ ಮುಖಂಡರು ಹಾಗೂ ಜೆಡಿಎಸ್ ಜಿಲ್ಲಾ ಉಸ್ತುವಾರಿಗಳು, ಅಧ್ಯಕ್ಷರು, ಸಿರ್ಸಿ ಪ್ರತ್ಯೇಕ ಜಿಲ್ಲಾ ಹೋರಾಟ ಸಮಿತಿ, ಸಿರ್ಸಿ. ಸಿದ್ದಾಪುರ ತಾಲೂಕಿನ ಕೋಲ್ಸಿರ್ಸಿ ಗ್ರಾಮದ ಮಾರುತಿಗಲೆಯ ನಾಗರಾಜ್ ಗೌಡರ ಮನೆಯಿಂದ ಸುಮಾರು 45 ಕೆಜಿ ಅಡಿಕೆ ಕಳ್ಳತನ ಮಾಡಿದ ಆರೋಪಿ ಕೋಲ್ಸಿರ್ಸಿ ಗುಡ್ಡೆಕೆರೆಯ ಕಾಶಿನಾಥ್ ಕೃಷ್ಣನಾಯ್ಕ ಎಂಬಾತನನ್ನು ಪೊಲೀಸರು ಕದ್ದ ಅಡಿಕೆ ಸಮೇತವಾಗಿ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಡೈನಾಮಿಕ್ ಎಸ್ಪಿ ಎಂ ನಾರಾಯಣ್ ಮಾರ್ಗದರ್ಶನ, ಡಿವೈಎಸ್ಪಿ ಗಣೇಶ್ ಕೆಎಲ್ ಹಾಗೂ ಜೆಪಿ ಸೀತಾರಾಮ್ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಪಿಎಸ್ಐಗಳಾದ ಅನಿಲ್ ಬಿಎಂ, ಗೀತಾ ಸಿರ್ಸಿಕರ್ ಹಾಗೂ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಬಿಜೆಪಿ 48 ಸೀಟು ಗೆಲ್ಲುವ ಮೂಲಕ ಅಭೂತಪೂರ್ವವಾದ ವಿಜಯ ದಾಖಲಿಸಿದೆ. ಸನ್ಮಾನ್ಯ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ ದೆಹಲಿಯ ಜನ ಬೆಂಬಲಿಸಿದ್ದಾರೆ. ನಮ್ಮೆಲ್ಲ ನಾಯಕರು ಹಾಗೂ ದೆಹಲಿಯ ಬಿಜೆಪಿಯ ಕಾರ್ಯಕರ್ತರ ಶ್ರಮ ಈ ಒಂದು ಫಲಿತಾಂಶ ಬರಲು ಕಾರಣವಾಗಿದೆ ಎಂದು ಬಿಜೆಪಿ ಉತ್ತರ ಕನ್ನಡ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ ಗುರುಪಾದ್ ಹೆಗಡೆ ಹರ್ತೆಬೈಲ್ ಹೇಳಿದರು. ಅವರು ಸಿರ್ಸಿಯ ಅಂಚೆ ಕಚೇರಿ ವೃತ್ತದಲ್ಲಿ ದೆಹಲಿಯ ಬಿಜೆಪಿ ವಿಜಯದ ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಂಡು ಮಾತನಾಡಿದರು.
ಆತ್ಮೀಯರೇ, ದೆಹಲಿಯಲ್ಲಿ ಅಭೂತಪೂರ್ವವಾದಂತಹ ಒಂದು ಗೆಲುವು ನಮ್ಮ ಭಾರತೀಯ ಜನತಾ ಪಾರ್ಟಿ ಇವತ್ತು ದಾಖಲಿಸಿದೆ. ಅರವಿಂದ್ ಕೇಜ್ರಿವಾಲ್ ಅವರ ವಿರುದ್ಧ, ಆಮ್ ಆದ್ಮಿ ಪಾರ್ಟಿಯ ವಿರುದ್ಧ ದೆಹಲಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಇವತ್ತು ಗದ್ದುಗೆಯನ್ನು ಹಿಡಿದಿದೆ. ನಾವೆಲ್ಲರೂ ಕೂಡ ಶಿರಸಿ ಗ್ರಾಮೀಣ ಮತ್ತು ಶಿರಸಿ ನಗರದ ಮಂಡಲದ ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತ ಬಂಧುಗಳೆಲ್ಲರೂ ಕೂಡಿ ಸೇರಿ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದೇವೆ. ನಗರಸಭೆಯ ಎಲ್ಲ ಗೌರವಾನ್ವಿತ ಸದಸ್ಯರಿದ್ದಾರೆ, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಜರಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಉತ್ತರ ಕನ್ನಡ ಜಿಲ್ಲೆ ಅನೇಕ ಪ್ರಮುಖರು ಕೂಡ ಇಲ್ಲಿ ಉಪಸ್ಥಿತರಿದ್ದೀವಿ. ದೆಹಲಿಯಲ್ಲಿ ಇವತ್ತು 27 ವರ್ಷದ ನಂತರ ಭಾರತೀಯ ಜನತಾ ಪಾರ್ಟಿ ಅಲ್ಲಿ ಅಧಿಕಾರವನ್ನ ಹಿಡಿದಿದೆ. ಕಾಂಗ್ರೆಸ್ 00, 2 0, ಒಂದು ರಾಹುಲ್ ಗಾಂಧಿಗೆ, ಇನ್ನೊಂದು ಪ್ರಿಯಾಂಕಾ ಗಾಂಧಿಗೆ. ಖರ್ಗೆ ಅವರಿಗೆ ಹ್ಯಾಟ್ರಿಕ್ ಜೀರೋ ಸಾಧನೆಯನ್ನು ದೆಹಲಿಯಲ್ಲಿ ಕಾಂಗ್ರೆಸ್ ಮಾಡಿದೆ. ಆಮ್ ಆದ್ಮಿ ಪಾರ್ಟಿ ಯಾವ ಕಾಂಗ್ರೆಸ್ಸಿನ ವಿರುದ್ಧ, ಯಾವ ಕಾಂಗ್ರೆಸ್ಸಿನ ಭ್ರಷ್ಟಾಚಾರದ ವಿರುದ್ಧ ಆಮ್ ಆದ್ಮಿ ಪಾರ್ಟಿ ಹೋರಾಟವನ್ನ ಮಾಡಲಿಕ್ಕೆ ಮಾಡ್ತೀವಿ ಅಂತ ಒಂದು.
ಬಿಜೆಪಿಯ ಅನಂತಮೂರ್ತಿ ಹೆಗಡೆಯವರು ಇತ್ತೀಚೆಗೆ ಸುದ್ದಿಗೋಷ್ಠಿ ನಡೆಸಿ ಶಾಸಕ ಭೀಮಣ್ಣ ನಾಯ್ಕರು ಸಿರ್ಸಿಯ ಎಪಿಎಂಸಿ ರಸ್ತೆಯನ್ನು ತಾವೇ ಮಾಡಿಸಿರುವುದಾಗಿ ಸುಳ್ಳು ಹೇಳಿದ್ದಾರೆನ್ನುವ ಹೇಳಿಕೆಯೇ ಶುದ್ಧ ಸುಳ್ಳಿನಿಂದ ಕೂಡಿದೆ. ಎಪಿಎಂಸಿ ಸಿಮೆಂಟ್ ರಸ್ತೆ ಶಾಸಕರ ಬೇಡಿಕೆಯಂತೆ ಎಪಿಎಂಸಿ ರಸ್ತೆಗೆ ಹಣ ಮಂಜೂರಿ ಮಾಡಿರುವ ಬಗ್ಗೆ ನಮ್ಮ ಬಳಿ ಅಧಿಕೃತ ದಾಖಲೆಗಳಿವೆ ಎಂದು ಎಪಿಎಂಸಿ ಮಾಜಿ ಅಧ್ಯಕ್ಷರುಗಳಾದ ಪ್ರಶಾಂತ್ ಗೌಡ್ರು ಸಂತೊಳ್ಳಿ ಹಾಗೂ ಸುನಿಲ್ ನಾಯ್ಕ್ ಜಂಟಿಯಾಗಿ ತಿಳಿಸಿದ್ದಾರೆ.
ಏನು ಮೊನ್ನೆ ಸ್ವಯಂ ಘೋಷಿತ ನಾಯಕರಾದಂಥ ಅನಂತಮೂರ್ತಿ ಹೆಗಡೆಯವರು ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾನು ನೋಡಿದೆ, ಲಾಸ್ಟಿಗೆ ನ್ಯೂಸಲ್ಲಿ ಬಂತು, ಲೋಕಲ್ ಚಾನಲಲ್ಲಿ. ಆ ಚಾನಲಲ್ಲಿ ಏನಿತ್ತು ಅಂದರೆ, ವಿಶೇಷವಾಗಿ ಲಾಸ್ಟ್ APMC ಬಗ್ಗೆ ಏನೋ ಮಾತಾಡಿದ್ದಾರೆ. APMCಯಲ್ಲಿ ಭೀಮಣ್ಣ ನಾಯ್ಕರು 2.5 ಕೋಟಿ ಅನುದಾನ ತಂದಿದ್ದಾರೆ ಅಂದಿದ್ದಾರೆ ಅಂತಂದು ಸುಳ್ಳು ಅಂತಿದ್ದಾರೆ. ಅದ್ರ ಬಗ್ಗೆ ನಮ್ಮ ಕೈಲಿ ಕೂಡ ಇದರ ಮಾಹಿತಿಯನ್ನು ಪೂರ್ಣವಾಗಿದೆ. ನಮ್ಮ ವಿಶೇಷವಾಗಿ ಇದು ನಮ್ಮ ಪ್ರಶಾಂತ್ ಗೌಡರು ಅವರೇ ಹೇಳ್ತಾರೆ.
ಸನ್ಮಾನ್ಯ ಅನಂತಮೂರ್ತಿ ಹೆಗಡೆಯವರು ಹೇಳಿದರು, ಶಿರಸಿ APMC ಆವರಣದಲ್ಲಿ ನಡೆದಿರ್ತಕ್ಕಂಥ ಕಾಂಕ್ರೀಟ್ ರಸ್ತೆಗಳು ಇದು APMC ಹಣದಿಂದ ಆಗಿದೆ, ಸರ್ಕಾರದ ಹಣ ಅಲ್ಲ ಅಂತ ಹೇಳಿ. ನಿಮ್ಮ ಗಮನಕ್ಕೊಂದು ವಿಷಯನ ಸ್ಪಷ್ಟಪಡಿಸೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಸನ್ಮಾನ್ಯ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಭೀಮಣ್ಣ ನಾಯ್ಕರವರು ಒಂದು ಲೆಟ್ರನ್ನ ಮಾಡ್ತಾರೆ. ಕ್ಷೇತ್ರದ ರಾಜ್ಯದ ಕೃಷಿ ಸಚಿವರು ಆಗಿರ್ತಕ್ಕಂಥ ಶಿವಾನಂದ ಪಾಟೀಲ್ ಸರ್ ಅವರಿಗೆ ಶಿರಸಿ APMCಗೆ 10 ಕೋಟಿ ರೂಪಾಯಿ ಅನುದಾನ ಬೇಕು ಅಂತ ಹೇಳಿ, ಅದು ಯಾವ ಡೇಟಿಗೆ ಅಪ್ಲಿಕೇಶನ್ ಮಾಡಿದ್ರು ಮತ್ತು ನಮಗೆ ಬಂದಿರೋ ಹಣ ಯಾವ ಡೇಟಿಗೆ ಅನ್ನೋದನ್ನು ಸಂಪೂರ್ಣ ಇದರಲ್ಲಿ ಮಾಹಿತಿ ಇದೆ. ಮತ್ತೋರ್ವ ಶಾಸಕರಾಗಿರ್ತಕ್ಕಂಥ ಶಿವರಾಮ್ ಹೆಬ್ಬಾರ್ ಅವರ ಸಹಕಾರದೊಂದಿಗೆ ಅವತ್ತಿನ ಶಾಸಕರಾದ ಭೀಮಣ್ಣ ನಾಯ್ಕರವರು ಸರ್ಕಾರಕ್ಕೆ 10 ಕೋಟಿ ಅನುದಾನವನ್ನು ಕೇಳಿದರು. ಅದರ ಅನ್ವಯ 10 ಕೋಟಿಯನ್ನು ಕೊಡದೇ ಇದ್ರೂ ನಮ್ಮ ಕ್ಷೇತ್ರಕ್ಕೆ ಅಭಿವೃದ್ಧಿಗೆ ಬೇಕಾಗಿರ್ತಕ್ಕಂಥ ಹಣವನ್ನು ಇಲ್ಲೇನು 2 ಕೋಟಿ 50 ಲಕ್ಷ ರೂಪಾಯಿಗಳನ್ನು RKYನಲ್ಲಿ ಮಂಜೂರಾತಿಯನ್ನು ಕ್ಷೇತ್ರದ ಶಾಸಕರುಗಳ ಸಹಕಾರದಿಂದ ಏನಿವತ್ತು ಶಿರಸಿ APMCಗೆ ಬಂತು, ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳು ಇಲ್ಲಿವೆ. ದಯಮಾಡಿ ತಾವು ಇದನ್ನು ಪರಿಶೀಲಿಸಬೇಕು ಅಂತ ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಇದು ಯಾವುದು ಸುಳ್ಳು ಮಾಹಿತಿ ಅಲ್ಲ. ಮನವಿ ಯಾವ ಡೇಟಿಗೆ ಹೋಗಿತ್ತು, ಮಂಜೂರಿ ಆಗಿದ್ದ ದಿನಾಂಕ ಯಾವುದು ಅನ್ನೋದ್ರ ಬಗ್ಗೆ ಸ್ಪಷ್ಟೀಕರಣವನ್ನು ನಾವಿಲ್ಲಿ ನೀಡಿರ್ತೀವಿ. ದಯಮಾಡಿ ತಾವು ಇದನ್ನು ಪಡೆದುಕೊಂಡು ಇದು ಮಾಹಿತಿ ಸುಳ್ಳು ಅಥವಾ ಶಾಸಕರ ಪ್ರಯತ್ನದಿಂದ ಅಥವಾ ಸರ್ಕಾರದಿಂದ ಹಣ ಬಂದಿಲ್ಲ ಅನ್ನೋದನ್ನು ತಾವು ಅಲ್ಲಗಳೆದು ನಿಜವಾಗ್ಲೂ ಸರ್ಕಾರದಿಂದಲೇ ಹಣ ಬಂದಿದೆ ಅನ್ನೋದನ್ನು ಇಲ್ಲಿ ನಾವು ನಿಮಗೆ ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀವಿ.
ಸಿರ್ಸಿ ತಾಲೂಕಿನ ಪ್ರತಿಷ್ಠಿತ ಕಾಳಂಗಿ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ರಾಜು ಗೌಡ್ರು ಹಾಗೂ ಉಪಾಧ್ಯಕ್ಷರಾಗಿ ಅತ್ಯಧಿಕ ಮತಗಳಿಂದ ಆಯ್ಕೆಯಾಗಿದ್ದ ನಟರಾಜ್ ಬಿ ಹೊಸೂರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಸಹಕಾರಿ ಸಂಘದ ನೂತನ ಆಡಳಿತ ಮಂಡಳಿಯು ಶಾಸಕ ಭೀಮಣ್ಣ ನಾಯ್ಕ ಬಣದವರಾಗಿದ್ದಾರೆ.
ಚಿತ್ರಕಲಾ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ಚಿತ್ರಕಲಾವಿದರಿಗೆ ಕರ್ನಾಟಕ ಲಲಿತಕಲಾ ಅಕಾಡೆಮಿ ನೀಡುವ ವರ್ಣಶ್ರೀ ಪ್ರಶಸ್ತಿಗೆ ಸಿರಸಿಯ ಕಲಾವಿದ ಪ್ರಕಾಶ್ ನಾಯಕ್ ಆಯ್ಕೆಯಾಗಿದ್ದಾರೆ. 2022-23ನೇ ಸಾಲಿನ ಪ್ರಶಸ್ತಿಗೆ ಇವರನ್ನು ಆಯ್ಕೆ ಮಾಡಲಾಗಿದ್ದು, ಅಕಾಡೆಮಿ ನೀಡುವ ವರ್ಣಶ್ರೀ ಪ್ರಶಸ್ತಿಯು 25,000 ರೂಪಾಯಿ ನಗದು ಹಾಗೂ ಗೌರವ ಪುರಸ್ಕಾರ ಒಳಗೊಂಡಿದೆ ಎಂದು ಅಕಾಡೆಮಿ ರಿಜಿಸ್ಟರ್ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಸೆಮಿ ಮಾಡರ್ನ್ ಚಿತ್ರಗಳಲ್ಲಿ ತಮ್ಮದೇ ವಿಶಿಷ್ಟ ಶೈಲಿಯಿಂದ ಗುರುತಿಸಿಕೊಂಡು ಅನೇಕ ವರ್ಷಗಳಿಂದ ಕಲಾಕೃತಿ ರಚಿಸುತ್ತಿರುವ ಪ್ರಕಾಶ್ ಅವರಿಗೆ ಈ ಪ್ರಶಸ್ತಿ ದೊರಕಿರುವುದಕ್ಕೆ ಉತ್ತರ ಕನ್ನಡ ಜಿಲ್ಲಾ ಚಿತ್ರಕಲಾ ಪರಿಷತ್ ಸಿರ್ಸಿ ಹರ್ಷ ವ್ಯಕ್ತಪಡಿಸಿದೆ ಎಂದು ಚಿತ್ರಕಲಾ ಪರಿಷತ್ ಸಿರ್ಸಿ ಪ್ರಧಾನ ಕಾರ್ಯದರ್ಶಿ ಜಿಎಂ ಹೆಗಡೆ ಬೊಮ್ಮನಹಳ್ಳಿ ತಿಳಿಸಿದ್ದಾರೆ. ಇತ್ತೀಚೆಗೆ ಶೋಟೊಕಾನ್ ಕರಾಟೆ ಅಸೋಸಿಯೇಷನ್ನವರು ತುಡುಗುಣಿ ಪ್ರಾಥಮಿಕ ಶಾಲೆಯಲ್ಲಿ ಪರೀಕ್ಷೆಯನ್ನು ನೆರವೇರಿಸಿದರು. ಎಲ್ಲ ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಉತ್ತಮ ಶ್ರೇಣಿಯಲ್ಲಿ ಪಾಸಾಗುವುದರ ಜೊತೆಗೆ ವಿವಿಧ ಬೆಲ್ಟುಗಳನ್ನು ಪಡೆದರು. ಇವರಿಗೆ ತರಬೇತುದಾರರಾದ ಕೃಷ್ಣ ಹೆಗಡೆ, ಶ್ರೀಧರ್ ಮೊಗರ್ ಉಪಸ್ಥಿತರಿದ್ದರು. ಇವರೆಲ್ಲರ ಪರೀಕ್ಷೆಯನ್ನು ಸಿರಸಿಯ ಮುಖ್ಯ ಶಿಕ್ಷಕರಾದ ಬಿಎಸ್ ಸೂರಜ್ ನೆರವೇರಿಸಿಕೊಟ್ಟರು. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.